ಬೇಕರಿ ಪ್ರಿಯರೇ, ಒಮ್ಮೆ ಈ ಸುದ್ದಿ ನೋಡಿ. ಬೇಕರಿಯಲ್ಲಿ ಯಾವ ರೀತಿ ಪದಾರ್ಥಗಳನ್ನ ತಯಾರು ಮಾಡುತ್ತಾರೆ ಒಮ್ಮೆ ನೋಡಿ. ಆಹಾರ ತಯಾರಿಕೆಗೆ ಯಾವ ಪದಾರ್ಥಗಳನ್ನ ಬಳಸುತ್ತಾರೆ ಒಮ್ಮೆ ವೀಕ್ಷಿಸಿ ಗ್ರಾಹಕರೇ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಯಾವುದು ಬೇಕರಿ ಅಂತೀರಾ? ಒಮ್ಮೆ ಈ ಸ್ಟೋರಿ ನೋಡಿ. ಚಿಕ್ಕಬಾಣವಾರದ ಗಣಪತಿ ನಗರದಲ್ಲಿ ಇರುವಂತಹ ಬೇಕರಿ ಅನ್ನಪೂರ್ಣೇಶ್ವರಿ ಸ್ವೀಟ್ಸ್ ಮತ್ತು ಬೇಕರಿ. ಕೆಮಿಕಲ್ ಕಲರ್ ಬಳಸಿ ಆಹಾರ ಪದಾರ್ಥ ತಯಾರಿಕೆ. ಸರ್ಕಾರದಿಂದ ಕೆಮಿಕಲ್ ಕಲರ್ ಬಳಸೋದನ್ನ ನಿಷೇಧ ಮಾಡಿದ್ರು ಕೆಮಿಕಲ್ ಬಳಸ್ತಾರೆ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸರ್ಕಾರದ ಆದೇಶಕ್ಕೂ don't care ಎನ್ನುತ್ತಿದ್ದಾರೆ ಬೇಕರಿ ಮಾಲೀಕರು. ಕೊಳಕು ಪದಾರ್ಥಗಳನ್ನ ಬಳಸಿ ತಿಂಡಿ ತಿನಿಸು ತಯಾರಿಕೆ. ನ್ಯೂ ಅನ್ನಪೂರ್ಣೇಶ್ವರಿ ಸ್ವೀಟ್ಸ್ ಮತ್ತು ಬೇಕರಿಯ ಕರ್ಮಕಾಂಡ ಬಯಲು. ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ. ನಮ್ಮ ನಡೆ ಸತ್ಯದ ಕಡೆ.